Hello friends, welcome back to my new vlog. In this vlog you will get a complete experience of Rann of Kutch. Rann of Kutch ಅಂದರೆ ನೀವು ಕೇಳಿರಬಹುದು. It is the one of the largest white salt desert in the world. So usually ನವಂಬರಿಂದ ಫೆಬ್ರವರಿವರೆಗೂ ಈ ಒಂದು ರನ್ ಆಫ್ ಕಚ್ಚಲ್ಲಿ ರನ್ ಉತ್ಸವ ಅಂತ ನಡೆಯುತ್ತೆ, ಸ್ಪೆಷಲಿ ವಿಂಟರ್ ಸೀಸನಲ್ಲಿ. ನೀವೇನಾದರೂ ವಿಂಟರ್ ಸೀಸನಲ್ಲಿ ಬಂದರೆ ನೀವು ಈ ಥರ ಲೈಟಿಂಗ್ಸ್, ರನ್ ಉತ್ಸವ ಎಲ್ಲನೂ ಕೂಡ ನೋಡಬಹುದು. ರನ್ ಉತ್ಸವಲ್ಲಿ ನೀವೇನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ಅಂದರೆ, ಟ್ರೆಡಿಷ್ನಲ್ ಗುಜರಾತಿ ಫೋಕ್ ಡ್ಯಾನ್ಸ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಮತ್ತು ಫೋಕ್ ಸಾಂಗ್ಸ್ ಕೂಡ ಇರುತ್ತೆ. ಅದಾದಮೇಲೆ ಕಲರ್ಫುಲ್ ಹ್ಯಾಂಡಿಕ್ರಾಫ್ಟ್ಸ್ನ ನೀವು ಇಲ್ಲಿ ತುಂಬಾ ನೋಡ್ಬೋದು ಮತ್ತು ಕ್ಯಾಮಲ್ ರೈಡ್ಸ್ ಇಲ್ಲಿ ಫೇಮಸ್, ಸೊ ಅದನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದಾದಮೇಲೆ local Kutch foods like dhokla, thepla ಈ ಥರದೊಂದಷ್ಟು ಫುಡ್ಸ್ನ ನೀವು ಇಲ್ಲಿ ಟ್ರೈ ಮಾಡ್ಬೋದು. ಮತ್ತು ಇಲ್ಲಿ ಟೆಂಟ್ ಸ್ಟೇಸ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇವಾಗ ನಾವು ನಮ್ಮ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀವಿ. ಈ ಒಂದು ರೆಸಾರ್ಟ್ ಇರೋದು ರನ್ ಆಫ್ ಕಚ್ಚಿಂದ ತ್ರೀ ಕಿಲೋಮೀಟರ್ ಅವೇ ಈ ಒಂದು ರೆಸಾರ್ಟ್ ಇದೆ. ಸೊ ಈ ಒಂದು ರೆಸಾರ್ಟ್ ನೇಮ್ ಸುರ್ಕಾಬಿ ಅಂತ. ಮತ್ತು ನಿಮಗೆ ಗೊತ್ತಿರ್ಬೋದು, ರನ್ ಆಫ್ ಕಚ್ಚಲ್ಲಿ ಟೆಂಟ್ಗಳು ತುಂಬ ಫೇಮಸ್. ಸೊ ನಾವಿವಾಗ ಈ ಒಂದು ರೆಸಾರ್ಟಲ್ಲಿ ಟೆಂಟಲ್ಲಿ ಸ್ಟೇ ಆಗ್ತಾ ಇದ್ದೀವಿ. ರನ್ ಆಫ್ ಕಚ್ಚಿಗೆ ಬಂದಮೇಲೆ ಟೆಂಟಲ್ಲಿ ಸ್ಟೇ ಆಗದೆ ಇದ್ದರೆ ರನ್ ಆಫ್ ಕಚ್ ಫೀಲೇ ಹೋಗ್ಬಿಡುತ್ತೆ. ಈ ಒಂದು ರನ್ ಆಫ್ ಕಚ್ಚಲ್ಲಿ ಈ ಥರ ಒಂದು ಟೆಂಟ್ನ ನೀವು ಎಲ್ಲ ಕಡೆನೂ ನೋಡ್ಬೋದು. ಎಲ್ಲ ರೆಸಾರ್ಟಲ್ಲೂ ಈ ಥರ ಟೆಂಟ್ಗಳು ಇದ್ದೇ ಇರ್ತವೆ. ಮತ್ತು ಟೆಂಟ್ಗಳು ತುಂಬ ಕಾಸ್ಟ್ಲಿನೂ ಇರ್ತವೆ ಫ್ರೆಂಡ್ಸ್. ನಾವು ಅಂದ್ಕೊಂಡಿರೋ ಅಷ್ಟೆಲ್ಲ ಇರಲ್ಲ, ಇಲ್ಲಿ ತುಂಬ ಕಾಸ್ಟ್ಲಿ ಇರ್ತವೆ. ಸೊ ನಾವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿರೋದ್ರಿಂದ ನಮಗೆ ಸ್ವಲ್ಪ ರೀಸನಬಲ್ ಪ್ರೈಸಲ್ಲೇ ಸಿಕ್ಕಿತ್ತು. ಗುಜರಾತಿಗೆ ಬಂದು ಇಲ್ಲಿನ ಕಲ್ಚರ್ನ ನಾವು ಎಂಜಾಯ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಟೆಂಟ್ನ ಬುಕ್ ಮಾಡಿದ್ದು. ಫ್ರೆಂಡ್ಸ್, ಟೆಂಟ್ ಒಳಗಡೆನೆ ವಾಶ್ರೂಮ್ ಕೂಡ ಇದೆ ಮತ್ತು ವಾಟರ್ ಹೀಟರ್ ಫೆಸಿಲಿಟೀಸ್ ಕೂಡ ಇದೆ. ಅದಾದಮೇಲೆ ಒಳ್ಳೆ ಬೆಡ್ ಕೂಡ ಇಟ್ಟಿದ್ರು. ಸೊ ಓವರಾಲ್ ಟೆಂಟ್ ತುಂಬಾ ಚೆನ್ನಾಗಿತ್ತು. ಮತ್ತು ಈ ಒಂದು ರೆಸಾರ್ಟಲ್ಲಿ ನಮಗೆ ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಆರ್ಗನೈಸ್ ಮಾಡಿದರು. ಅಂದರೆ Gujarati folk dance, Gujarati folk songs ಇದೆಲ್ಲನೂ ಆರ್ಗನೈಸ್ ಮಾಡಿದರು. ಸೊ ನಾವು ಇದೇ ಫಸ್ಟ್ ಟೈಮ್ ಈ ಥರ ಒಂದು ಪ್ರೋಗ್ರಾಮ್ನ ವಿಟ್ನೆಸ್ ಮಾಡ್ತಾ ಇರೋದು. ಅದರಲ್ಲೂ ಗುಜರಾತಿ ಸ್ಟೈಲ್ ಅಂದರೆ ನಮಗೇನು ಅಷ್ಟು ಐಡಿಯಾ ಇರಲಿಲ್ಲ, ನೋಡೋಣ ಅಂತ ನಾವು ಬಂದ್ವಿ. ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಕೂಡ ಈ ಒಂದು ಡ್ಯಾನ್ಸ್ನ ಎಂಜಾಯ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಒಂದು ಸಾಂಗ್ ತುಂಬ ಫೇಮಸ್. ಗರ್ಬಾ ಡ್ಯಾನ್ಸ್ಗಂತೂ ಈ ಸಾಂಗ್ ಇಲ್ಲದೇ ಇದ್ದರೆ ಗರ್ಬಾ ಡ್ಯಾನ್ಸ್ ಕಂಪ್ಲೀಟೇ ಆಗಲ್ಲ. ಸೊ ನಾನು ಕೂಡ ಈ ಒಂದು ಗರ್ಬಾ ಡ್ಯಾನ್ಸ್ಗೆ ನಂಗೆ ಗೊತ್ತಿರೋ ಥರ ಸ್ಟೆಪ್ ಹಾಕಿದ್ದೀನಿ. ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಈ ಒಂದು ಸಾಂಗಿಗೆ. ಮತ್ತು ಡ್ಯಾನ್ಸ್ ಎಲ್ಲ ಆದಮೇಲೆ ಊಟಕ್ಕೆ ಬಂದ್ವಿ. ಇನ್ನೊಂದೇನು ಗೊತ್ತಾ, ಈ ಒಂದು ರೆಸಾರ್ಟಲ್ಲಿ ಊಟ ಕೂಡ ಫ್ರೀ ಇತ್ತು. ಸೇಮ್ ನಮ್ಮ ಕರ್ನಾಟಕ ಸ್ಟೈಲ್ ಊಟ ಇದು. ಊಟ ತುಂಬ ರುಚಿಯಾಗಿತ್ತು. ಸೊ ನಾವು ಊಟ ಮಾಡಿಕೊಂಡು ಮತ್ತೆ ನಾವು ರನ್ ಆಫ್ ಕಚ್ ಲೈಟಿಂಗ್ಸ್ ನೋಡೋಣ ಅಂತ ಬಂದ್ವಿ, ಏನಾದರೂ ಪ್ರೋಗ್ರಾಮ್ಸ್ ನಡೀತಿದೆಯಾ ಅಂತ. ಫ್ರೆಂಡ್ಸ್, ರನ್ ಆಫ್ ಕಚ್ ಏನಕ್ಕೆ ಫೇಮಸ್ ಅಂತ ನಿಮಗೆ ಗೊತ್ತಿದೆಯಾ? ಏನಕ್ಕಂತ ಅಂದರೆ ವರ್ಲ್ಡ್ ಲಾರ್ಜೆಸ್ಟ್ ವೈಟ್ ಡೆಸರ್ಟ್ ಇರೋದು ಈ ಒಂದು ರನ್ ಆಫ್ ಕಚ್ಚಲ್ಲೇ. ಈ ಒಂದು ರನ್ ಆಫ್ ಕಚ್ಚಲ್ಲಿ ತುಂಬ ಜನ ಬರೋದು ವೈಟ್ ಡೆಸರ್ಟ್ ನೋಡೋಕ್ಕೆ. ಅದರಲ್ಲೂ ಮೂನ್ ಲೈಟ್ ಇದ್ದಾಗ ಆ ಡೆಸರ್ಟ್ನ ನೋಡೋಕ್ಕೆ ಎರಡು ಕಣ್ಗಳು ಸಾಲದು. ಬಟ್ ನಾವು ಈ ನೈಟಲ್ಲಿ ವೈಟ್ ಡೆಸರ್ಟ್ಗೆ ಹೋಗಿಲ್ಲ, ನಾವು ಮಾರ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡು ಸೊ ನಾವು ಈ ಒಂದು ಏನು ಪ್ರೋಗ್ರಾಮ್ಸ್ನ ಎಂಜಾಯ್ ಮಾಡ್ತಾಯಿದ್ವಿ. ಈ ಒಂದು ರನ್ ಆಫ್ ಕಚ್ಚಲ್ಲಿ ಎಲ್ಲಿ ನೋಡಿದ್ರೂ ಕ್ಯಾಮಲ್ ಕಾಣಿಸ್ತವೆ ನಿಮಗೆ. ಈ ಕ್ಯಾಮಲ್ ರೈಡಿಂಗ್ ಅಂತೂ ತುಂಬ ಫೇಮಸ್. ಇಲ್ಲಿಗೆ ಬಂದರೆ ಮಸ್ಟ್ ಆ್ಯಂಡ್ ಟ್ರೈ ಈ ಒಂದು ಕ್ಯಾಮಲ್ ರೈಡಿಂಗ್ನ. ಮತ್ತು ನೋಡಿ ಫ್ರೆಂಡ್ಸ್, ನಮ್ಮ ಮೋದಿಜಿ ಅವ್ರನ್ನ. ಸೊ ನೆಕ್ಸ್ಟ್ ನಾವು ಇಲ್ಲಿ ಒಂದೇನೋ ಪ್ರೋಗ್ರಾಮ್ ನಡೀತಾ ಇದೆ ಅಂತ ನೋಡೋಣ ಅಂತ ಬಂದ್ವಿ. ಇಲ್ಲಿ ಏನೋ ಸಖಿ ಅಂತ ಪ್ರೋಗ್ರಾಮ್ ನಡೀತಾ ಇತ್ತು. ಫ್ರೆಂಡ್ಸ್ ನೋಡಿ, ಗರ್ಬಾ ಡ್ಯಾನ್ಸ್ ಆಡ್ತಿದ್ದಾರೆ ಎಲ್ಲರೂ. ಮತ್ತು ಇಲ್ಲಿ ಇನ್ನೊಂದೇನು ವಿಶೇಷತೆ ಗೊತ್ತಾ, ಗರ್ಬಾ ಡ್ಯಾನ್ಸ್ನ ಎಲ್ಲರೂ ಸರ್ಕ್ಯುಲರ್ ಫಾರ್ಮೇಷನಲ್ಲಿ ಏನಕ್ಕೆ ಆಡ್ತಾರೆ ಅಂತ ಅಂದರೆ, ಇದು ಸರ್ಕ್ಯುಲರ್ ಮೋಷನ್ ಏನನ್ನ ಸಿಂಬಲೈಸ್ ಮಾಡುತ್ತೆ ಅಂತ ಅಂದರೆ ಸೈಕಲ್ ಆಫ್ ಲೈಫ್ ಅನ್ನೋದನ್ನ. ಅಂದರೆ ಬರ್ತ್, ಡೆತ್, ರೀಬರ್ತ್ನ ಈ ಒಂದು ಸರ್ಕ್ಯುಲರ್ ಫಾರ್ಮೇಷನ್ ಸಿಂಬಲೈಸ್ ಮಾಡುತ್ತೆ ಅಂತ ಹೇಳ್ತಾರೆ. ಮತ್ತು ಸೆಂಟರಲ್ಲಿರೋದು God is the center of the universe ಅಂತ ಇಲ್ಲಿ ಒಂದು ನಂಬಿಕೆ. ಸೊ ನಿಮ್ಗೀಗ ಆಲ್ರೆಡಿ ಗೊತ್ತಿರುತ್ತೆ, ನವರಾತ್ರಿ ಟೈಮಲ್ಲಿ ದಾಂಡಿಯಾ ನೈಟ್ಸ್ ಅಂತ ತುಂಬ ಫೇಮಸ್ ಅದು. ಬ್ಯಾಂಗ್ಳೂರಲ್ಲೆಲ್ಲ ಪಬ್ಗಳಲ್ಲಿ ಮತ್ತು ಒಂದು ಒಂದಷ್ಟು ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡ್ತಾರೆ. ಅಲ್ಲಿ ಕೋಲಾಟ ಈ ಥರ ಎಲ್ಲ ಇರುತ್ತೆ. ಅದು ಆ ಒಂದು ಕಲ್ಚರ್ ಬಂದಿರೋದೇ ಈ ಒಂದು ಗುಜರಾತಿಂದ. ಸೊ ಇಲ್ಲಿನ ಡ್ಯಾನ್ಸ್ನ ನಾವು ಅಲ್ಲಿ ಫಾಲೋ ಮಾಡ್ತೀವಿ. ಈಗ ಆಲ್ರೆಡಿ ಯಾರಾದರೂ ದಾಂಡಿಯಾ ನೈಟ್ಸ್ ಪ್ರೋಗ್ರಾಮ್ನ ಅಟೆಂಡ್ ಮಾಡಿದರೆ ನನ್ನ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಕಮೆಂಟ್ ಹಾಕಿ ತಿಳಿಸಿ. ಮತ್ತು ಈ ಒಂದು ರನ್ ಆಫ್ ಕಚ್ಚಲ್ಲಿ ನೀವು ಎಲ್ಲಿ ನೋಡಿದ್ರೂ ಕೂಡ ಕ್ರಾಫ್ಟ್ಸ್ಗಳೇ ಕಾಣಿಸ್ತವೆ. ಅಂದರೆ ಹ್ಯಾಂಡ್ ಮೇಡ್ ಕ್ರಾಫ್ಟ್ಸ್ ಅಂತೂ ತುಂಬ ಫೇಮಸ್. ಅದು ಮಿರರ್ ವರ್ಕ್ಸ್ ಎಲ್ಲ ಇರುತ್ತಲ್ಲ, ಅದಂತೂ ಈ ಕಡೆ ಎಲ್ಲ ಕಡೆ ಅದೇ ಇರುತ್ತೆ. ಡ್ರೆಸ್ಗಳಂತೂ ಮಿರರ್ ವರ್ಕ್ಸ್ ಇರೋ ಡ್ರೆಸ್ಗಳನ್ನೇ ಇವರು ವೇರ್ ಮಾಡೋದು, ಅದನ್ನು ಅವರು ಕೈಯಲ್ಲೇ ಮಾಡ್ತಾರೆ. ಸೊ ನಾವು ನೋಡ್ಕೊಂಬರೋಣ ಅಂತ ಈ ಒಂದು
ಕ್ರಾಫ್ಟ್ಸ್ ಬಜಾರ್ ಒಳಗಡೆ ಹೋಗ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಹ್ಯಾಂಡ್ ಕ್ರಾಫ್ಟ್ಸ್ಗಳು. ಎಷ್ಟು ಮಿರರ್ಸು ಮತ್ತು ಏನೇನೋ ಯೂಸ್ ಮಾಡ್ಕೊಂಡೆಲ್ಲ ಮಾಡಿದ್ದಾರೆ. ಮತ್ತು ಈ ಕಡೆ ಕವಡೆಗಳ್ನು ತುಂಬ ಯೂಸ್ ಮಾಡ್ತಾರೆ. ನೋಡಿ, ನಾವು ಡೋರ್ಗೆ ಹಾಕುವಂಥ ತೋರಣಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಇದು ಫುಡ್ ಸ್ಟ್ರೀಟ್. ಇಲ್ಲಿ ಎಲ್ಲ ಥರ ಸ್ನ್ಯಾಕ್ಸ್ಗಳು ಸಿಗ್ತವೆ. ಮತ್ತು ರನ್ ಆಫ್ ಕಚ್ಚಲ್ಲಿ ಬೇರೆ ಕಡೆಗಿಂತನೂ ಸ್ವಲ್ಪ ಚಳಿ ಜಾಸ್ತಿನೇ ಇರುತ್ತೆ. ಸೊ ಇಲ್ಲಿಗೆ ಬರಬೇಕು ಅಂದರೆ ಸ್ವಲ್ಪ ಸ್ವೆಟರ್ ಈ ಥರ ಎಲ್ಲ ಹಾಕ್ಕೊಂಡು ಬನ್ನಿ. ನೋಡಿ, ಇಲ್ಲಿ ಏನು ಫೇಮಸ್ ಇದೆಯೋ ಅದನ್ನು ಈ ಥರ ಬೊಂಬೆ ಮಾಡಿಬಿಟ್ಟು ಇಟ್ಟಿದ್ದಾರೆ ಎಲ್ಲ ಕಡೆನೂ. ಮತ್ತು ಈ ಒಂದು ಗಾಡಿ ಹೆಸರು ಚಕಡು ಅಂತ. ನೀವು ಮೂವೀಸಲ್ಲೆಲ್ಲ ನೋಡಿರ್ತೀರ, ಈ ಥರ ಸಾಂಗ್ಸ್ ಸಾಂಗ್ಸ್ಗಳಲ್ಲೆಲ್ಲ ಈ ಥರದೊಂದು ಗಾಡಿನ ಯೂಸ್ ಮಾಡ್ತಾರೆ. ಮತ್ತು ಇಲ್ಲಿ ಇದು ಫೇಮಸ್. ನಮ್ಮ ಕಡೆ ಹೇಗೆ ಆಟೋ ರಿಕ್ಷಾ ಈ ಥರ ಎಲ್ಲ ಇರುತ್ತೋ, ಈ ಕಡೆ ಇದು ಫೇಮಸ್ ಇರುತ್ತೆ. ರನ್ನೋತ್ಸವ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. ಯಾಕೆಂದರೆ ನಾವು ಈ ಥರ ಗುಜರಾತಿ ಫೋಕ್ ಡ್ಯಾನ್ಸ್ ಇದೆಲ್ಲ ನೋಡಿರಲಿಲ್ಲ. ಸೊ ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್, ನೀವೇನಾದರೂ ರನ್ ಆಫ್ ಕಚ್ಗೆ ರನ್ನೋತ್ಸವ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ಟೈಮ್ನ ಮಿಸ್ ಮಾಡದೆ ಬನ್ನಿ. ನವಂಬರ್ ಟು ಫೆಬ್ರವರಿ ಒಳಗಡೆ ಬಂದರೆ ನೀವು ಈ ಥರದೊಂದು ಏನು ಲೈಟಿಂಗ್ಸ್ ಆಗಿರ್ಬೋದು, ಪ್ರೋಗ್ರಾಮ್ಸ್ ಆಗಿರ್ಬೋದು, ಎಲ್ಲನೂ ಫೋಕ್ ಡ್ಯಾನ್ಸ್ ಪ್ರತಿಯೊಂದೂ ನೀವು ವಿಟ್ನೆಸ್ ಮಾಡ್ಬೋದು. ಬೇರೆ ಟೈಮಲ್ಲಿ ಬಂದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಈ ಟೈಮಲ್ಲಿ ಬಂದರೆ ಸ್ವಲ್ಪ ಪೀಕ್ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿರುತ್ತೆ. ಪ್ಲೀಸ್ ಈ ಒಂದು ಟೈಮಲ್ಲಿ ಮಿಸ್ ಮಾಡದೆ ಬನ್ನಿ.
ಫ್ರೆಂಡ್ಸ್, ನಾವಿರೋ ಅಂಥ ದಿನ ಏನೇನು ಇಲ್ಲಿ ಫಂಕ್ಷನ್ಸ್ ಆಗಿತ್ತು, ಏನೇನು ಪ್ರೋಗ್ರಾಮ್ಸ್ ಇತ್ತು, ಅದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಏನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಈ ಒಂದು ರನ್ ಆಫ್ ಕಚ್ ವ್ಲಾಗ್ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ friends. Thank you so much ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ.